ಬರೀ ಮೀನ್ ರಾಸಿದು ವಿಡಿಯೋ ಮಾಡುದಲ್ವಾ?
ಇಲ್ಲಿ ನೋಡಿ, ಇವ್ರೇನು ಹೇಳ್ತಾ ಇದ್ದಾರೆ. ಹಾ,
ಬಲೆ ಹೊಡ್ದಾಗ ಒಂದೆಲ್ಲ ವಿಡಿಯೋ ಮಾಡ್ಬೇಕು. ಹೇಳ್ಕೊಂಡು ಎಂತ ಎಂತ ಇಲ್ಲ ಕಣೆ ಇಲ್ಲಿ.
ಇಷ್ಟು ದೊಡ್ಡ ಬಲೆಯಲ್ಲಿ ಸಿಕ್ಕಿರುವಂತದ್ದು ಇಷ್ಟೇ ಮೀನು. ಇಷ್ಟೆಲ್ಲ ಕಸ ಸಿಕ್ಕಿದೆ, ಮೀನ್ ಸಿಕ್ಕಿದ್ದು ಇಷ್ಟೇ. ನೋಡಿ ಎಷ್ಟು ಕಷ್ಟ ಇದೆ ನೋಡಿ ಮೀನುಗಾರರ ಲೈಫು ಪಾಪ. ಇಲ್ಲಿ ಬಂದಿರುವಂತಹ ಅದೆಷ್ಟೋ ಜನಗಳಿಗೆ ಇವತ್ತು ನಿರಾಸೆ ಆಗಿದೆ. ಇಲ್ಲಿ ನೋಡಿ ಈ ರೀತಿಯಾಗಿ ಕಸ ಬಂದಿದೆ. ಇಲ್ಲಿ ನೋಡಿ ವಾತಾವರಣ ಹೇಗಿದೆ ಅಂತ. ಇಲ್ಲಿ ಬಲೆ ಬಿಟ್ಟಿದ್ದಾರೆ, ಮತ್ತೆ ಇವತ್ತು ಕೂಡ ಬಲೆ ಬಿಟ್ಟಿದ್ದಾರೆ. ಇಲ್ಲಿಂದ ಮುರುಡೇಶ್ವರ ದೇವಸ್ಥಾನ ನೋಡಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ಮೀನುಗಾರರ ಲೈಫು ಎಲ್ಲ ದಿನನೂ ಒಂದೇ ತರ ಇರಲ್ಲ. ಇಲ್ಲಿ ನೋಡಿ ಬಲೆ ಒಣ ಸಿಕ್ಕಾಕೊಂಡಿದೆ, ಹಾಗಾಗಿ ಎಳೆಯೋಕೆ ಆಗ್ತಾ ಇಲ್ಲ. ನೋಡಿ ಇನ್ನೊಂದು ಕೈ ಆ ಕಡೆ ಎಳಿತಾ ಇದ್ದಾರೆ. ಇಲ್ಲಿ ನೋಡಿ ಎಷ್ಟು ಕಷ್ಟ ಇದೆ ಅಂತ ತೋರಿಸ್ತೀನಿ. ಇವಾಗ ಅವರು ಬಲೆಗೆ ಬಲೆ ಸಿಕ್ಕಾಕೊಂಡು ಬಿದ್ದಿದೆ ಅಂತ ಹೇಳ್ಬಿಟ್ಟು ತಪ್ಸೋಕ್ ಹೋಗಿದ್ದಾರೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ ಆ ರೀತಿಯಾಗಿ ಕಡಲ್ ಬರ್ತಾ ಇದೆ. ಪಾಪ ಅದರಲ್ಲಿ ಬಲೆಯನ್ನ ತಪ್ಪಿಸ್ತಾ ಇದ್ದಾರೆ. ಅಂದ್ರೆ ಎರಡು ಕಡೆ ಒಂದೊಂದು ಕೈಯನ್ನ ಕೊಟ್ಟು ಬಲೆಯನ್ನ ಬಿಟ್ಟಿರ್ತಾರೆ, ಆದ್ರೆ ಒಂದು ಕೈ ಒಂದು ಸಿಕ್ಕಾಕೊಂಡಿದೆ ಇಲ್ಲಿ. ನೋಡಿ ಇವಾಗ ತಪ್ಪಿಸ್ತಿದ್ರು ಅನ್ಸುತ್ತೆ, ಅದಕ್ಕೆ ಹೋಗ್ಲಿ ಹೋಗ್ಲಿ ಅಂತ ಕೂಗ್ತಾ ಇದ್ದಾರೆ. ಅವರಲ್ಲಿ ಅಷ್ಟು ನೀರ್ಗೆ ಹೋಗಿ ಬಲೆ ಬಿಡಿಸ್ಕೊಟ್ಟಿದ್ದಮ್ದು ಬಲೆ ಬರ್ತಾ ಇದೆ. ಈಗ ಬಲೆ ಬಂತು. ನಮಸ್ಕಾರ ಫ್ರೆಂಡ್ಸ್, ಮತ್ತೊಮ್ಮೆ ಸಮುದ್ರ ತೀರಕ್ಕೆ ಬಂದಿದ್ದೀನಿ. ಇಲ್ಲಿ ಬಲೆ ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು, ಆದ್ರೆ ಇವತ್ತು ವಾಣದಲ್ಲಿ ಸಿಕ್ಕಾಕೊಂಡು ಬಲೆ ಆ ಕಡೆ ಈ ಕಡೆ ಆಗಿ ಈಗ ತಪ್ಪಿಸ್ಕೊಂಡು ಈಗ ಬರ್ತಾ ಇದೆ ಬಲೆ. ಏನ್ ಬಿದ್ದಿದೆ ಅಂತ ತೋರಿಸ್ತೀನಿ. ನನ್ನ ಅನಿಸಿಕೆ ಪ್ರಕಾರ ಏನೂ ಇರೋಕಿಲ್ಲ. ಯಾಕಂತ ಹೇಳಿದ್ರೆ ವಾಣದಲ್ಲಿ ಬಲೆ ಸಿಕ್ಕಾಕೊಂಡಾಗ ಬಲೆ ಆ ಕಡೆ ಈ ಕಡೆ ಸುತ್ತಕೊಂಡು ಅದನ್ನ ತಪ್ಪಿಸೋದ್ರಲ್ಲೇ ಹೋಗತ್ತೆ, ಮೀನ್ ಪೂರ ಹೋಗಿರತ್ತೆ. ನೋಡುವ ಏನ್ ಸಿಕ್ಕಿದೆ ಅಂತ ತೋರಿಸ್ತೀನಿ, ಬನ್ನಿ. ನೋಡಿ ಬಲೆ ಏನೂ ಇಲ್ಲ, ಫುಲ್ ಗೋರ್ಸ್ ಬಂದಿದೆ. ನೀವೆಲ್ಲ ಹೇಳ್ತೀರಲ್ಲ ಎಲ್ಲ ದಿನನೂ ಒಂದೇ ತರ ಇರಲ್ಲ. ಇನ್ನು ನೋಡಿ ಮೀನುಗಾರರ ಲೈಫ್ ಎಷ್ಟು ಕಷ್ಟ ಇದೆ ಅಂತ ಹೇಳ್ಬಿಟ್ಟು ಪಾಪ ಬಲೆ ಬೇರೆ ಸಿಕ್ಕಾಕೊಂಡು ಈ ರೀತಿಯಾಗಿದೆ ನೋಡಿ. ಏನೂ ಇಲ್ಲ, ಫುಲ್ ಕಸ ಒಂದ್ ಬಂದಿದೆ, ಮೀನೇ ಇಲ್ಲ ಇವಾಗ. ಬೇಜಾರಾಯ್ತು ನೋಡಿ, ಏನೂ ಇಲ್ಲ ಬಲೆ, ಫುಲ್ ಗೋರ್ಸ್ ಒಂದ್ ಬಂದಿದೆ.
ಮೀನಿದ್ದಿದ್ರೆ ಇಷ್ಟೊತ್ತಿಗೆ ದೊಡ್ಡದಾಗಿ ಸೌಂಡ್ ಬರ್ತಾ ಇತ್ತು, ಸೋಯ್ ಸೋಯ್ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ, ಏನೂ ಇಲ್ಲ, ಬಲೆಯಲ್ಲಿ ಫುಲ್ ಕಸವೇ ಬಂದಿದೆ. ಸಮುದ್ರಕ್ಕೆ ಜನರ ಏನು ಕೊಟ್ಟಿದ್ದಾರೋ ಜನಕ್ಕೆ ಸಮುದ್ರ ಅದೇ ಕೊಟ್ಟಿದೆ ನೋಡಿ, ಫುಲ್ ಕಸ. ಪ್ರಕೃತಿಗೆ ನಾವೇನ್ ಕೊಡ್ತೀವಿ ಕೆಲವೊಂದೊಮ್ಮೆ ಅದು ನಮಗೆ ವಾಪಸ್ ಕೊಡತ್ತೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಬಲೆ ಸಿಕ್ಕಾಪಟ್ಟೆ ಹರಿದೋಗಿದೆ ಇವತ್ತು. ನೋಡಿ, ಪಾಪ ಎಷ್ಟೋ ಕಷ್ಟಪಟ್ಟು ಬಲೆನ ಮಾಡಿರ್ತಾರೆ, ಈ ರೀತಿಯಾಗಿ ಹರಿದೋದ್ರೆ ಪಟ್ಟೆ ಬೇಜಾರಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಫುಲ್ ಬಲೆ ಹರಿದೋಗಿದೆ. ಇಲ್ಲಿ ಕೋಣಕ್ಕೆ ಸಿಕ್ಕಿ ಬಲೆ ಹರಿದಿರುವಂಥದ್ದು ಇದು. ಹಾಗೆ ಇಲ್ಲಿ ಕೋರ್ಸ್ ನೋಡಿ ಯಾವ ರೀತಿ ಬಂದಿದೆ ಕಸ. ನೋಡಿ ಫ್ರೆಂಡ್ಸ್, ಮೀನುಗಾರರ ಲೈಫು ಎಲ್ಲ ದಿನನೂ ಒಂದೇ ತರ ಇರಲ್ಲ. ಇಲ್ಲಿ ನೀರಲ್ಲಿ ವಾಣದಲ್ಲಿ ಸಿಕ್ಕಿ ಬಲೆ ಹರಿದೋಗಿದೆ. ಕಷ್ಟಪಟ್ಟು ಒಂದು ಬಲೆನ ರೆಡಿ ಮಾಡಿರ್ತಾರೆ. ಹಾಗೆ ಇಲ್ಲಿ ಬಂದಿರುವಂಥ ಅದೆಷ್ಟೋ ಜನಗಳಿಗೆ ಇವತ್ತು ನಿರಾಶೆ ಆಗಿದೆ. ಹಾಗೆ ಇನ್ನೊಂದು ಬಲೆ ಕೂಡ ಪಕ್ಕದಲ್ಲೇ ಬಿಟ್ಟಿದ್ದಾರೆ. ಆ ಒಂದು ಬಲೆನ ನಿಮಗೆ ತೋರಿಸ್ತೀನಿ ಬನ್ನಿ. ಹಾಗಾದ್ರೆ ಅಲ್ಲಿ ಹೋಗೋಣ. ಬಲೆಯಲ್ಲಿ ಅಂದ್ರೆ ಕಸ ನಾವೇನ್ ಪ್ರಕೃತಿಗೆ ಕೊಟ್ಟಿರ್ತೀವಲ್ಲ ಅದು ನಮಗೆ ವಾಪಸ್ ಕೊಡೋದು ಅಂತ ಇರುತ್ತೆ ಕೆಲವೊಂದು ಸಮಯದಲ್ಲಿ. ಇಲ್ಲಿ ಹಾಗೆ ಆಗ್ತಿದೆ ಅನ್ಸುತ್ತೆ. ನೋಡುವ ಯಾವ ರೀತಿ ಈಗ ಬರ್ತಾ ಇದೆ, ಎಳಿತಾ ಇದ್ದಾರೆ. ಇಲ್ಲಿ ನೋಡಿ, ಅಡ್ಡೆಗೆ ಸೊಂಟ ಕೊಟ್ಟು ಎಳಿತಾ ಇದ್ದಾರೆ. ಇಲ್ಲಿ ನೋಡಿ, ಎಲ್ಲರೂ ಬಲೆ ಯಾವ ರೀತಿ ಬರುತ್ತೆ ಅಂತ ಕಾಯ್ತಾ ಇದ್ದಾರೆ.
ಹೊಸ ಯಾವ ಕಾಯ್ತಿದ್ದಾರೆ.
ನೋಡಿ, ಇವರೆಲ್ಲ ಸೊಂಟ ಕೊಟ್ಕೊಂಡು ಎಳಿತಾ ಇದ್ದಾರೆ. ಇಲ್ಲಿ ಬಲೆ ಬಂತು, ಏನಿದೆ ಅಂತ ತೋರಿಸ್ತೀನಿ ನೋಡಿ. ಇವ್ರು ಎಳಿತಾ ಇದ್ದಾರೆ ನೋಡಿ. ಈ ಬಲೆನೂ ಕೂಡ ಖಾಲಿ ಇದೆ ಇವತ್ತು. ಕಸ ಕಸ ಫುಲ್ ಕಸವೇ ಬಂದಿದೆ ಇವತ್ತು. ದಿನ ಮೀನ್ ಹಿಡಿದ್ರೆ ಆಗುದಿಲ್ಲ, ಸಮುದ್ರನು ಸ್ವಲ್ಪ ಕ್ಲೀನ್ ಮಾಡ್ಬೇಕಲ್ವಾ, ಅದಕ್ಕಾಗಿ ಈ ರೀತಿಯಾಗಿ ಕಸವನ್ನ ಮೇನ್ ತೆಗಿತಾ ಇದ್ದಾರೆ ನೋಡಿ. ಸಿಕ್ಕಾಪಟ್ಟೆ ಗೋರ್ಸ್.
ಪ್ಲಾಸ್ಟಿಕ್ ಎಲ್ಲ ಬರ್ತಾ ಉಂಟು, ಅದರಿಂದ ಮೀನ್ ಸಂತತಿ ಹಾಳಾಯ್ತು ಅಂತ ಹೇಳ್ಬೇಕು.
ನೋಡಿ ನೋಡಿ, ಇವರು ಉಪದೇಶ ಕೊಡ್ತಾ ಇದ್ದಾರೆ ನೋಡಿ.
ಜನಗಳ ಗೌಜು ಅಂದಳು.
ಕೊಟ್ಟೆ ನೋಡಿ, ಕೊಟ್ಟೆ ಪೂರಾ ಕಸ ಇಲ್ಲಿ ನೋಡಿ. ನಾವೇನ್ ಸಮುದ್ರಕ್ಕೆ ಹೊಳೆಗಳಿಗೆ ಎಲ್ಲ ಹೋಗಿ ಎಸ್ದಿರ್ತೀವಲ್ಲ, ಅದು ಸಮುದ್ರಕ್ಕೆ ಬಂದು ಇವತ್ತು ಬಲೆಯಲ್ಲಿ ಬಂದಿದೆ.
ಅಯ್ಯಯ್ಯಯ್ಯ, ತೂಡಾಕ್ತದೆ ನೋಡಿ. ನೋಡಿ. ಕಸ ಕಸ ಕಸ. ವಾಸ್. ಇಲ್ಲಿ ನೋಡಿ, ಕಸ ನೋಡಿ ನೋಡಿ. ನೋಡಿ, ಫುಲ್ ಕಸ, ಫುಲ್ ಕಸ. ಮೊನ್ನೆ ಇದೇ ಬಲೆಯಲ್ಲಿ ಮೀನ್ ತೋರಿಸಿದ್ದೆ, ಇವತ್ತು ಇದೇ ಬಲೆಯಲ್ಲಿ ಕಸ ತೋರಿಸ್ತಾ ಇದ್ದೀನಿ ನೋಡಿ. ಬಂತ್ ನೋಡಿ, ಬಂತ್ ನೋಡಿ, ಇಲ್ಲಿ ನೋಡಿ. ಕಸ ಕಸ. ಜಾಲಿ ಎಲ್ಲ ಯಾಕೆ, ಜಾಲಿ ಎಲ್ಲ. ನೋಡಿ, ಫುಲ್ ಗೋರ್ಸ್. ಇಲ್ಲಿ ನೋಡಿ, ಸಮುದ್ರಕ್ಕೆ ನಾವು ಒಂದೊಮ್ಮೆ ಕೊಟ್ಟಿರುವಂತ ಕಸಗಳ ರಾಶಿ ನೋಡಿ, ಇಲ್ಲಿ ನೋಡಿ. ಏ ಸರಿ ಗುರುಕೆಕ್ಕೆ ಗುರುಕ್ ಸರಿ ಎಕ್ಕ ಎಕ್ಕ ಸರಿ ಗುರುಕೆಕ್ಕ. ನೋಡಿ ಸ್ನೇಹಿತರೆ, ಬಲೆಯಲ್ಲಿ ಇವತ್ತು ಏನು ಮೀನ್ ಬಿದ್ದಿಲ್ಲ. ಇಲ್ಲಿ ನೋಡಿ, ಸಿಕ್ಕಾಪಟ್ಟೆ ಗೋರ್ಸ್ ಬಿದ್ದಿದೆ. ಇಲ್ಲಿ ನೋಡಿ, ಕಸ ನೋಡಿ ಯಾವ ರೀತಿಯಾಗಿದೆ ಸಿಕ್ಕ. ಇಲ್ಲಿ ನೋಡಿ, ಬಲೆಗೆ ಬಂದಿದ್ದಾನೆ MSD ಅಭಿಮಾನಿ. ಇಲ್ಲಿ ನೋಡಿ, ನಿಜವಾಗ್ಲೂ ತುಂಬಾ ಬೇಜಾರಾಯ್ತು ಇವತ್ತು. ಇಲ್ಲಿ ನೋಡಿ ನೋಡಿ ಕಸ ಯಾವ ರೀತಿಯಾಗಿ ಬಿದ್ದಿದೆ ಅಂತ ಹೇಳಿ. ನೋಡಿ, ಕಸದಲ್ಲಿ ರಸ ಹುಡುಕ್ತಾ ಇದ್ದಾರೆ ಇವ್ರು. ಈಗ ನೋಡಿ, ಇವ್ರು ಯಾವಾಗೂ ಜುಗಲ್ ಬಂದು ಒಟ್ಟಿಗೆ ಇರ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ಬಲೆಯಲ್ಲಿ ಏನೂ ಮೀನ್ ಬಿದ್ದಿಲ್ಲ, ಸಿಕ್ಕ ಅಂದ್ರೆ ಕಸ ಒಂದ್ ಬಿದ್ದಿದೆ. ನಾವೇನ್ ಪ್ರಕೃತಿಗೆ ಕೊಟ್ಟಿರ್ತೀವಲ್ಲ ಅದು ನಮ್ಗೆ ಮರುಕಳಿಸಿ ಕೊಡತ್ತೆ ಒಂದಲ್ಲ ಒಂದು ದಿನ ಅಂತ ಹೇಳ್ಬಿಟ್ಟು ಇದ್ರಲ್ಲಿ ನೋಡ್ಬೋದು. ಅದೇ ಇವತ್ತು ಬಲೆಯಲ್ಲಿ ಬಂದಿರುವಂತಹ ಗಾರ್ಸ್ಗಳು ನಾವು ಪ್ರಕೃತಿಗೆ ನೀಡಿರುವಂಥದ್ದು. ಹಾಗಾಗಿ ಪ್ರಕೃತಿ ಒಂದಲ್ಲ ಒಂದು ದಿನ ನಮಗೆ ಅದನ್ನು ವಾಪಸ್ ಕೊಡತ್ತೆ ಅಂತ ಹೇಳೋದಕ್ಕೆ ಇದೇ ಉದಾಹರಣೆ. ನೀವು ಆದಷ್ಟು ಮಿತವ್ಯಯವಾಗಿ ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡಿ. ಕೊನೆಯದಾಗಿ ಹೇಳೋದು ಒಂದೇ ಮಾತು, ದಯವಿಟ್ಟು ಪ್ಲಾಸ್ಟಿಕ್ಗಳನ್ನು ಮಿತವಾಗಿ ಬಳಸಿ ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಹಾಗೆ ಕಮೆಂಟನ್ನು ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.